ನಮಸ್ಕಾರ. ಎಲ್ಲರೂ ಚಾನೆಲ್ ನೋಡಿ ಭಾಳ ಸಂತೋಷ ಪಡ್ತಾ ಇದ್ದೀರಾ, ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದೀರಾ, ಯಾವ್ದು ಬೇಕು ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಮಾಡ್ತೀನಿ. ಇವತ್ತೊಂದು ವಿಶೇಷವಾದಂತಹ ವಿಚಾರವನ್ನು ನಿಮಗೆಲ್ಲರಿಗೂ ಹೇಳಕ್ಕೆ ಬಂದಿದ್ದೀನಿ. ಏನಪ್ಪ ಅದು? ವರಲಕ್ಷ್ಮಿ ವ್ರತ, ವರಲಕ್ಷ್ಮಿ ಹಬ್ಬ. ಹೇಗೆ ವರಲಕ್ಷ್ಮಿ ಹಬ್ಬ ಈ ಸಲ ಬಂದಿದೆ? ಮಾಧ್ಯಮಗಳಲ್ಲಿ ಆಗಲೇ ಕೆಲವರು ಹೇಳಿದ್ರು, ಇದು ಎಂಟನೇ ತಾರೀಕು ಬಂದಿದೆ, ಎಂಟನೇ ತಿಂಗಳು ಬಂದಿದೆ, ವಿಶೇಷ ಇಲ್ಲ, ಮಾಡಬೇಡಿ, ಚೆನ್ನಾಗಾಗಲ್ಲ, ಬಹಳ ಒಂದು ರೀತಿಯಾದಂತಹ ಚೂರು ಏನೋ ತಲೆ ಕೆಟ್ಟು ಮಾತಾಡ್ತಾ ಇರ್ಬೇಕು ಅವರೆಲ್ಲ. ಖಂಡಿತ ಇಲ್ಲ. ಈ ಎಂಟು ಅನ್ನೋದು ನಮ್ಮ ಸಂಖ್ಯೆ ಅಲ್ಲ. ಬ್ರಿಟಿಷರ್ಸು, ಪಿರಂಗಿಯರು ಮುನ್ನೂರು ವರ್ಷಕ್ಕೆ ಮುಂಚೆ ಬಂದು ದಾಳಿ ಮಾಡಿ ನಮ್ಮ ದೇಶದಲ್ಲಿ ವಿದ್ಯಾಭ್ಯಾಸವನ್ನು ಕೆಡಿಸಿ, ಸಂಸ್ಕೃತ ಅಥವಾ ಪ್ರಾಂತೀಯ ಭಾಷೆಗಳಲ್ಲಿದ್ದಂತಹ ವಿದ್ಯಾಭ್ಯಾಸವನ್ನು ಕೆಡಿಸಿ ಅವರದೇ ಆದಂತಹ ಆಂಗ್ಲ ಭಾಷೆಯನ್ನು ನಮ್ಮ ಮೇಲೆ ಒತ್ತಿದ್ರು, ಹಾಕಿ ಇದನ್ನು ಮಾಡಿ ಅಂತ ಹೇಳಿದ್ರು. ಇವತ್ತೇನಾಗಿದೆ, ಕಲುವಿಕೆಗೆ ಎಲ್ಲ ಕಡೆನೂ ಆಂಗ್ಲ ಗೊತ್ತಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಮಾತಾಡ್ತಾ ಇದ್ದೀವಿ. ಆದರೆ ಆ ಎಂಟನೇ ತಾರೀಕು ಬಂದಿದೆ, ಎಂಟನೇ ತಿಂಗಳೇ ಬಂದಿದೆ, ಇದು ಅಪಶಕುನ, ಇದು ಒಳ್ಳೇದಲ್ಲ ಅಂತ ಬಹಳ ಜನ, ಅಂದರೆ ವಿಷಯ ಗೊತ್ತಿಲ್ಲದೆ ಇರೋರು, ಅರಿವಿಲ್ಲದೆ ಇರೋರು, ಹಬ್ಬ ಹುಣ್ಣಿಮೆಗಳ ಬಗ್ಗೆ ಜ್ಞಾನ ಇಲ್ಲದೆ ಇರೋರು ಇದನ್ನು ಮಾತಾಡಿರ್ತಾರೆ. ಆದರೆ ಖಂಡಿತ ಆ ರೀತಿ ಅಲ್ಲ. ಭಾರತ ದೇಶ ಧರ್ಮಭೂಮಿ, ಕರ್ಮಭೂಮಿ ಎಷ್ಟು ವಿಶೇಷ ನೋಡಿ. ಎಲ್ಲ ಹಬ್ಬಗಳನ್ನು ಕೂಡ ನಾವು ಮಾಡ್ತೀವಿ. ಚೈತ್ರ ಮಾಸದಲ್ಲಿ ವರ್ಷ ಹುಟ್ಟುತ್ತೆ, ನಾಗರ ಪಂಚಮಿ ಮಾಡ್ತೀವಿ, ಗರುಡ ಪಂಚಮಿ ಮಾಡ್ತೀವಿ, ವರಲಕ್ಷ್ಮಿ ವ್ರತ ಮಾಡ್ತೀವಿ, ಗಣೇಶ ಹಬ್ಬ ಮಾಡ್ತೀವಿ, ಗೌರಿ ಹಬ್ಬ ಮಾಡ್ತೀವಿ, ದಸರಾ ಮಾಡ್ತೀವಿ, ಅದರ ನಂತರ ದೀಪಾವಳಿ ಮಾಡ್ತೀವಿ, ಮಧ್ಯ ಮಧ್ಯೆ ಬರ್ತಕ್ಕಂಥ ಹಲವಾರು ಭೀಮನ ಅಮಾವಾಸ್ಯೆ ಅಂತ ಮಾಡ್ತೀವಿ. ಎಂತೆಂಥ ಅಮಾವಾಸ್ಯೆಗಳು ಭಾಳ ವಿಶೇಷವಾಗಿ ಆಚರಿಸ್ತೀವಿ. ಆದರೆ ಯಾರೋ ಒಬ್ಬರು ಈ ರೀತಿ ಎಂಟನೇ ತಾರೀಕು ಬಂದಿದೆ ಅಂತ ಅಪಪ್ರಚಾರ ಮಾಡ್ತಾಯಿದ್ರೆ ಅದು ಖಂಡಿತ ಮನಸ್ಸಿಗೆ ಭಾಳ ನೋವಾಗ್ತಾ ಇದೆ. ಏನು ಎಂಟು ಅಷ್ಟು ಕೆಟ್ಟ ನಂಬರಾ? ಎಲ್ಲ ದೇಶದಲ್ಲೂ ಎಲ್ಲ ಭಾಷೆಯಲ್ಲೂ ಒಂದು ಎರಡು ಮೂರು ನಾಲ್ಕು ಇದೆ. ಆದರೆ ಈ ವಾರಗಳಿಗೆ ಭಾನುವಾರ, ಸೋಮವಾರ, ಮಂಗಳವಾರ ಅಂತ ಇರುವಂಥ ಹೆಸರುಗಳು ಭಾರತದವರು ಕೊಟ್ಟಿದ್ದು, ನಮ್ಮ ಭಾರತ ದೇಶದವರ ಕೊಡುಗೆ. ಎಲ್ಲ ದೇಶದವರು ಇದನ್ನೇ ಆಚರಿಸ್ತಾರೆ. ಅದೇ ರೀತಿ ಒಂದೊಂದು ಸಂಖ್ಯೆಗೂ ಕೂಡ ಬಹಳ ವಿಶೇಷವಾದಂತಹ ಒಂದು ಮಹತ್ವ ಇದೆ.
ಎಂಟನ್ನು ಭಾಳ ಉದಾಸೀನವಾಗಿ ಕೆಲವರೆಲ್ಲ ನೋಡ್ತಾರೆ. ಈ ನ್ಯೂಮರಾಲಜಿ ಸೈನ್ಸ್ ಬಂದ್ಬಿಟ್ಟು ಬಹಳ ತಲೆ ಕೆಡಿಸಿದೆ ಜನಕ್ಕೆ. ನಾನು ನ್ಯೂಮರಾಲಜಿ ಇಲ್ಲ, ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ಎಲ್ಲಿ ಅವರು ಕಾಲಿಡಬೇಕೋ ಅಲ್ಲಿ ಇಡಬೇಕು. ಎಲ್ಲದಕ್ಕೂ ಎಂಟನೇ ತಾರೀಕು ಉಟ್ಬಿಟ್ರೆ, ಎಂಟನೇ ತಾರೀಕು ಇದಾಗ್ಬಿಟ್ರೆ, ಎಂಟನೇ ತಾರೀಕು ಅದಾಗ್ಬಿಟ್ರೆ ಅಂತ ಒಂದು ಬರುತ್ತೆ. ಇನ್ನೊಂದು ಹದಿಮೂರನೇ ತಾರೀಕು ನಮಗೂ ನಮ್ಮ ಸನಾತನ ಧರ್ಮಕ್ಕೂ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಒಂದು ವಿಚಾರ ಅದು. ಎಂಟು ಎಂಟು ಎಷ್ಟು ವಿಶೇಷ? ಎಂಟನೇ ತಾರೀಕು ಅಂತಂದರೆ ಅದು ಆಂಗ್ಲ ಭಾಷೆಯಲ್ಲಿ ಎಂಟನೇ ತಾರೀಕು. ಆದರೆ ವರಲಕ್ಷ್ಮಿ ವ್ರತ ಯಾವಾಗ ಬರುತ್ತೆ? ಶ್ರಾವಣ ಮಾಸ ಹುಣ್ಣಿಮೆ, ಅದರ ಹಿಂದಿನ ಶುಕ್ರವಾರ. ಅದು ಯಾವತ್ತಾರು ಬರ್ಬೋದು. ಕೆಲವೊಮ್ಮೆ ಶ್ರಾವಣ ಮಾಸ ಹುಟ್ಟಿದ ಕೂಡಲೇ ಬಂದ್ಬಿಡುತ್ತೆ. ಈಗ ನೋಡಿ, ಇಪ್ಪತ್ತೈದನೇ ತಾರೀಕಿಂದ ಶ್ರಾವಣ ಮಾಸ ಪ್ರಾರಂಭ ಆಯಿತು. ನಮಗೆ ಸುಮಾರು ಒಂದು ಎಂಟನೇ ತಾರೀಕು ಚತುರ್ದಶಿ ಬರುತ್ತೆ, ಉತ್ತರಾಷಾಢ ನಕ್ಷತ್ರ ಬರುತ್ತೆ. ಅವತ್ತು ಆಯುಷ್ಮಾನ್ ಯೋಗ, ಸಿದ್ಧಿಯೋಗ, ದಿನದ ಯೋಗ ಆಯುಷ್ಮಾನ್ ಯೋಗ, ನಕ್ಷತ್ರದ ಯೋಗ, ಸಿದ್ಧ ಸಿದ್ಧಯೋಗ. ಎಷ್ಟು ವಿಶೇಷವಾದ ದಿನ ಈ ಸಲ ಅಂತಂದರೆ ಅಷ್ಟು ಪರಿಪೂರ್ಣವಾದಂಥ ಕೃಪಾಕಟಾಕ್ಷ ಸಿಗುವಂತಹ ದಿನ. ಎಂಟರ ಬಗ್ಗೆ ಒಂದು ಕೆಲವು ಮಾಹಿತಿ ಕೊಡ್ತೀನಿ ನೋಡಿ. ಅಷ್ಟಯೋಗ ಅಂತ ಹೇಳ್ತಾರೆ. ಎಂಟು ವಿಧವಾದಂಥ ಯೋಗಗಳಿದೆ. ಇದೆಲ್ಲ ಒಂದು ಸಲ ವಿವರಣೆಯಾಗಿ ಇನ್ನೊಂದು ಸಲ ಸಂಚಿಕೆಯಲ್ಲಿ ಕೊಡ್ತೀನಿ. ಸದ್ಯಕ್ಕೆ ಏನೇನಿದೆ ಎಂಟರಲ್ಲಿ ಅಂತ ಹೇಳ್ತೀನಿ ವಿಶೇಷ. ಅಷ್ಟ ಬಿಲ್ವ ಅಂದರೆ ಬಿಲ್ಪತ್ರೆ, ತುಳಸಿ, ಇದು ಈ ರೀತಿ ಎಂಟು ರೀತಿಯಾದಂತಹ ಎಲೆಗಳಿಂದ ಬರ್ತಕ್ಕಂಥ ವಿಚಾರಗಳು ದೇವರಿಗೆ ಅರ್ಪಣೆ ಮಾಡ್ತೀವಿ. ಅಷ್ಟ ಪುಷ್ಪ, ಎಂಟು ವಿಧವಾದಂತಹ ಸುಗಂಧಪೂರಿತ ಪುಷ್ಪಗಳಿದೆ. ಅಂದರೆ ಎಷ್ಟೋ ಪುಷ್ಪಗಳಿದೆ, ಆದರೆ ದೇವರಿಗೆ ಮುಖ್ಯವಾಗಿ ಅರ್ಪಣೆ ಮಾಡುವಂತಹ ಪುಷ್ಪಗಳು ಎಂಟು ಪುಷ್ಪಗಳಿದೆ. ಅಷ್ಟಾಂಗ ಯೋಗ, ಯೋಗದಲ್ಲಿ ಅಷ್ಟಾಂಗ ಯೋಗ ಅಂತ ಬಹಳ ವಿಶೇಷವಾಗಿದೆ. ಅಷ್ಟಗುಣ, ಹೆಣ್ಮಕ್ಳಿಗೆ ಎಂಟು ರೀತಿಯಾದಂಥ ಗುಣಗಳಿರ್ಬೇಕಂತೆ. ಯಾಕಂದರೆ ಈಗ ಅದನ್ನೆಲ್ಲ ಹೇಳ್ಕೊಂಡೋದ್ರೆ ದೊಡ್ಡದಾಗುತ್ತೆ. ಈಗ ನಾನು ಕೊಡೋಕೆ ಬಂದಿದ್ದು ವಿಚಾರ ಏನಪ್ಪ ಅಂದರೆ, ಈ ಸಲ ವರಲಕ್ಷ್ಮಿ ಹಬ್ಬ ಸರಿಯಾಗಿ ಬಂದಿಲ್ಲ ಅಂತ ಯಾರೋ ಕೆಲವೊಬ್ಬರು ಈ ಥರ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದನ್ನು ನಂಬ್ಕೋಬೇಡಿ ಅಂತ ಹೇಳೋದಕ್ಕೆ ಇದನ್ನು ಹೇಳ್ತಾ ಇದ್ದೀನಿ. ಅಷ್ಟ ಐಶ್ವರ್ಯ, ಎಂಟು ರೀತಿಯಾದಂತಹ ಐಶ್ವರ್ಯಗಳು. ಅಷ್ಟಾಂಗ ಯೋಗ, ಅಷ್ಟದಿಕ್ಪಾಲಕರು, ಅಷ್ಟಮ ಸಿದ್ಧಿ. ಶಿವನಿಗೆ ಎಂಟು ಭೂತಗಣಗಳಿರ್ತದೆ, ಶಿವಗಣಗಳು ಅಂತ ಕೇಳ್ತಾರೆ ಅದನ್ನು. ಅದರಲ್ಲಿ ವೀರಭದ್ರ ಕೂಡ ಒಬ್ಬ, ವೀರಬಾಹು ಒಬ್ಬ. ಈ ರೀತಿ ಎಂಟು ಬಹಳ ವಿಶೇಷವಾದಂತಹ ಸ್ಥಾನಮಾನವನ್ನು ಪಡ್ಕೊಂಡಿರ್ತಕ್ಕಂಥ ಸಂಖ್ಯೆ ನಮ್ಮ ಭಾರತ ಇತಿಹಾಸದಲ್ಲಿ. ಅಷ್ಟದಿಕ್ಪಾಲಕರು ಗೃಹಪ್ರವೇಶ ಮಾಡಿದಾಗ ಹೋಮ ಹವನಗಳು ಮಾಡ್ತೀವಿ. ಅಷ್ಟದಿಕ್ಪಾಲಕರಿಗೆ ನಾವು ಬಲಿ ಕೊಡ್ತೀವಿ. ಅಷ್ಟಮ ಸಿದ್ಧಿ ವಿಚಾರ, ಅಣಿಮ, ಲಗಿಮ, ಮಹಿಮ, ಈಶತ್ವಂ, ಪ್ರಾಕಾಮ್ಯಂ ಅಂತೆಲ್ಲ ಬರುತ್ತೆ. ಇಷ್ಟೊಂದು ಬಿಟ್ಟು ಅದರ ಮೇಲೆ ಇನ್ನೊಂದು ಅಷ್ಟಲಕ್ಷ್ಮಿ, ಲಕ್ಷ್ಮೀನೇ ಎಂಟು ಲಕ್ಷ್ಮಿ.
ಹೇಗೆ ಎಂಟನೇ ನಂಬರ್ ಕೆಟ್ಟದಾಗೋಗುತ್ತೆ? ಭವಿಷ್ಯ ಎಂಟನೇ ನಂಬರಲ್ಲಿ ಬಂದಿರೋದಕ್ಕೆ ತಪ್ಪರ್ಥ ಮಾಡ್ಕೊಂಡಿದ್ದಾರೆ. ಯಾರೊಬ್ಬರು ನೆಗೆಟಿವ್ ಆಗೇ ಮಾತಾಡಿ ಎಲ್ಲರ ತಲೆ ಕೆಡಿಸ್ಬೇಕು ಅಂತ ಇಷ್ಟಪಟ್ಟಿರ್ತಾರೋ ಅವ್ರು ಮಾತ್ರನೇ ಈ ರೀತಿಯಾದಂತಹ ಅಪಪ್ರಚಾರಗಳನ್ನು ಮಾಡೋದು. ಅವ್ರ ಲೆಕ್ಕಕ್ಕೆ ತಗೊಳ್ಳಿ, ಎಂಟು ಅಂತ ಬರಿತೀವಿ, ಅದನ್ನು ಸ್ವಲ್ಪ ಮಲಗಂಗೆ ಮಾಡಿಬಿಟ್ರೆ ಇನ್ಫಿನಿಟಿ ಅಂತ ಹೇಳ್ತಾರೆ. ಎಷ್ಟು ದೂರ ಬೇಕಾದ್ರೂ ಅದು ನೋಡ್ಬೋದು, ಕ್ಯಾಮ್ರಾಗಳಲ್ಲೆಲ್ಲ ಹಾಕಿರ್ತಾರೆ. ಅದರಿಂದ ದಯವಿಟ್ಟು ಯಾರು ಏನೇ ಹೇಳಿದ್ರು ಕೂಡ ಕಿವಿಗೆ ಹಾಕ್ಕೋಬೇಡಿ. ಬಹಳ ವಿಶೇಷವಾದಂತಹ ಹುಣ್ಣಿಮೆಗೆ ಹಿಂದಿನ ದಿವಸ, ಆವತ್ತು ಸಾಯಂಕಾಲನೇ ಹುಣ್ಣಿಮೆ ಕೂಡ ಬಂದ್ಬಿಡುತ್ತೆ. ಚತುರ್ದಶಿಯಲ್ಲಿ ಈ ಸಲ ವರಲಕ್ಷ್ಮಿ ವ್ರತ ಬಂದಿದೆ. ಸಾಯಂಕಾಲ ಹುಣ್ಣಿಮೆ ಬರುತ್ತೆ. ಬೆಳಗ್ಗೆ ನೀವೇನು ಪೂಜೆ ಪುನಸ್ಕಾರ ಆರತಿ ಎಲ್ಲ ಮಾಡಿ ನಂತರ ಸಾಯಂಕಾಲ ಯಾರು ಹೆಣ್ಮಕ್ಳು ಕರೆದು ಅರಿಶಿನ ಕುಂಕುಮ ಕೊಡೋದಾದರೆ ಬಹಳ ವಿಶೇಷವಾದಂಥ ದಿನ. ಅಂದ ಚಂದ, ಆರೋಗ್ಯ, ಐಶ್ವರ್ಯ ಎಲ್ಲ ಎಂಟು ರೀತಿಯಾದಂತಹ ಲಕ್ಷ್ಮೀ ಕಟಾಕ್ಷ ಒಬ್ಬ ಮನುಷ್ಯನಿಗೆ ಬೇಕು ಅಂದರೆ ಲಕ್ಷ್ಮೀ ಅನುಗ್ರಹ ಬೇಕೇ ಬೇಕು. ಆದುದರಿಂದ ಹೆಣ್ಮಕ್ಳೇ ಮುಖ್ಯವಾಗಿ, ಗಂಡು ಮಕ್ಳು ಬಿಡಿ, ನೀವು ಯಾವತ್ತು ಹಬ್ಬ ಅಂತ ಹೇಳ್ತೀರೋ ಅವತ್ತಿನ ದಿವಸ ಅವರು ಅದನ್ನು ಆಚರಿಸ್ತಾರೆ. ಆದರೆ ನೀವು ದಯವಿಟ್ಟು ಈ ಸಲ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು. ಯಾಕೆಂತಂದರೆ ಒಂದು ಶುಕ್ರವಾರ, ಎರಡು ಉತ್ತರಾಷಾಢ ನಕ್ಷತ್ರ, ಮೂರನೇದು ಹುಣ್ಣಿಮೆಗೆ ಹಿಂದಿನ ದಿವಸ, ನಾಲ್ಕನೇದು ಈ ರೀತಿ ಎಂಟೆಂಟಾಗಿ ಎಂಟೆಂಟಾಗಿ ನಾನೇನು ಹೇಳಿದೆ ಹಿಂದೆ ಒಂದು ಸಂಚಿಕೆಯಲ್ಲಿ ಕೂಡ ಹೇಳಿದ್ದೆ, ಮನುಷ್ಯನ ಆಯುಸ್ಸನ್ನೇ ಕೂಡ ಎಂಟೆಂಟಾಗಿ ಲೆಕ್ಕ ಹಾಕ್ಬೋದು ಅಂತೇಳಿ. ಒಂದು ಎಂಟು ವಯಸ್ಸೊಳಗಡೆ ಒಳ್ಳೆ ಊಟ ಮಾಡಬೇಕು, ಎರಡು ಎಂಟು ವಯಸ್ಸೊಳಗಡೆ ಒಳ್ಳೆ ಪಾಠ ಕಲಿಯೋಕ್ಕೆ ತೀರ್ಮಾನ ಮಾಡಬೇಕು, ಮೂರು ಎಂಟು ವಯಸ್ಸೊಳಗಡೆ ಮದುವೆ ಆಗಬೇಕು ಇಪ್ಪತ್ನಾಲ್ಕು ವಯಸ್ಸಲ್ಲಿ, ನಾಲ್ಕು ಎಂಟು ಮೂವತ್ತೆರಡನೇ ವಯಸ್ಸೊಳಗಡೆ ಒಳ್ಳೆ ಮಕ್ಕಳನ್ನ ಎತ್ಕೋಬೇಕು, ಐದೆಂಟು ನಲವತ್ತನೇ ವಯಸ್ಸೊಳಗಡೆ ಆಸ್ತಿ ಪಾಸ್ತಿ ಮಾಡಬೇಕು, ಆರೆಂಟು ನಲವತ್ತೆಂಟು ಸಂಬಂಧಗಳನ್ನು ಬೆಳೆಸ್ಕೋಬೇಕು. ನಿಮಗೆ ಇಪ್ಪತ್ನಾಲ್ಕು ವಯಸ್ಸಲ್ಲಿ ಮದುವೆ ಆದರೆ ನಲವತ್ತೆಂಟಲ್ಲಿ ಹೆಣ್ಮಗುನೋ ಗಂಡು ಮಗುನೋ ಇರುತ್ತೆ. ಏಳೆಂಟು ಐವತ್ತ ಆರು ಅಲ್ಲಿ ಅಷ್ಟರೊಳಗೆ ಹೋಗಿ ಪ್ರ ಎಲ್ಲ ಪ್ರಪಂಚ ನೋಡ್ಕೊಂಬರ್ಬೇಕು, ಯಾತ್ರೆ ತೀರ್ಥಯಾತ್ರೆ ಮಾಡಬೇಕು. ಎಂಟೆಂಟು ಅರವತ್ನಾಲ್ಕೊಳಗೆ ಹೊರಟುಬಿಟ್ರೆ ಮನುಷ್ಯ ಅವನಿಗಿಂತ ಉತ್ತಮವಾದ ವ್ಯಕ್ತಿ ರಾಜಯೋಗಿ ಯಾರೂ ಇಲ್ಲ ಅಂತ ಹೇಳ್ತಾರೆ. ಆದುದರಿಂದ ಎಂಟು ಬಹಳ ವಿಶೇಷ. ಎಂಟಿನ ನಂಟು ನಮಗೆ ಗಂಟನ್ನು ಕೊಡಬಲ್ಲದು. ಆದುದರಿಂದ ಸ್ನೇಹಿತರೇ, ಮಿತ್ರರೇ, ಹೆಣ್ಮಕ್ಳೇ, ತಾಯಂದ್ರೇ, ಸುಮ್ಮನೆ ಯೂಟ್ಯೂಬ್ ನೋಡಿ ಅದರಲ್ಲಿ ಇದರಲ್ಲಿ ಏನೇನೋ ಹೇಳಿರ್ತಾರೆ, ಹಂಗಂತೆ ಹಿಂಗಂತೆ ಅಂತ ನೀವು ಮಾತಾಡಿ ಪದೇ ಅಕ್ಕಪಕ್ಕ ಮನೆಯವ್ರಿಗೂ ಹೇಳಬೇಡಿ.
ಒಳ್ಳೆಯ ವಿಚಾರ, ಇದನ್ನು ಹೇಳಿ ಎಲ್ಲರಿಗೂ ಕೂಡ. ಖಂಡಿತ ಈ ಸಲ ವರಲಕ್ಷ್ಮಿ ಹಬ್ಬ ಬಹಳ ವಿಶೇಷವಾಗಿ ಬಂದಿದೆ. ಆವತ್ತಿನ ದಿವಸ ನೀವು ಆ ಮಹಾತಾಯಿಯನ್ನು ಬರಮಾಡಿಕೊಂಡು ಷೋಡಶೋಪಚಾರಗಳನ್ನು ಮಾಡಿ ಪೂಜೆ ಮಾಡಿದರೆ ವಿಶೇಷವಾದ ಫಲ ಕೊಡುತ್ತೆ. ಸದ್ಯದಲ್ಲೇ ಸಾಮಾನ್ಯರು ಕೂಡ ಹೇಗೆ ಪೂಜೆ ಮಾಡೋದು ಅನ್ನೋದನ್ನು ನಾನೇ ಮತ್ತೆ ಹಿಂದೆ ಮಾಧ್ಯಮಗಳಲ್ಲೆಲ್ಲ ಹೇಳಿದ್ದೆ, ಟಿ ವಿನಲ್ಲಿ ಮತ್ತೆ ಒಂದು ವಿಡಿಯೋ ಹಾಕ್ತೀನಿ. ಸಿಂಪಲ್ಲಾಗಿ ನೀವು ಹೆಂಗೆ ಮಾಡ್ಬೋದು, ಹೇಗೆ ಪರಿಪೂರ್ಣವಾದ, ನಮಗೆ ಸಂಸ್ಕೃತ ಬರಲ್ಲ, ಮಂತ್ರ ಬರಲ್ಲ ಅಂತ ಕೆಲವರು ಹೇಳ್ಬೋದು, ಯಾವುದೂ ಬೇಕಿಲ್ಲ. ನಿಮ್ಮ ಭಾಷೆಯಲ್ಲಿ ನೀವು ದೇವತೆಯನ್ನು ಯಾವ ರೀತಿ ಆರಾಧನೆ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ಈಗ ಸದ್ಯಕ್ಕೆ ಅವರು ಇವರು ಇದು ಚೆನ್ನಾಗಿಲ್ಲ ಅಂತ ಹೇಳೋದನ್ನು ಬಿಟ್ಟು ಈ ವರಲಕ್ಷ್ಮಿ ಹಬ್ಬ ಬಹಳ ವಿಶೇಷವಾಗಿ ಬಂದಿದೆ ಅಂತ ಹೇಳಿ ತಿಳ್ಕೊಳ್ಳಿ. ಈ ವಿಚಾರವನ್ನು ಅಕ್ಕಪಕ್ಕ ಮನೆಯವ್ರಿಗೂ ಹೇಳಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬಂದು ನೋಡ್ತೀನಿ. ನಮಸ್ಕಾರ.